Kalburgi ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಇವುಗಳ ಸಂಯುಕ್ತಾಶ್ರಯದಲ್ಲಿ ಇಂದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿ ಆಚರಣೆ ಕಾರ್ಯಕ್ರಮ ಜರುಗಿತು. ಸೆಪ್ಟೆಂಬರ್ ಹದಿನೇಳರಂದು ಕಲ್ಯಾಣ ಕರ್ನಾಟಕ ಉತ್ಸವದ ನಿಮಿತ್ತವಾಗಿ ಕಲಬುರಗಿ ನಗರದಲ್ಲಿ ವಿದ್ಯುತ್ ದೀಪಾಲಂಕಾರದಿಂದ ಶೃಂಗರಿಸಲಾಗಿದ್ದು ನೋಡುಗರ ಗಮನ ಸೆಳೆಯುತ್ತಿದೆ. ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವ ಗಣ್ಯರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
ಬಸವಣ್ಣನವರು ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳು, ಅಲ್ಲಮಪ್ರಭು ಪಾಟೀಲ್, ತಿಪ್ಪಣ್ಣಪ್ಪ ಕಮಕನೂರ್ ಮುಂತಾದ ಗಣ್ಯರು ಕೂಡ ಕೈ ಜೋಡಿಸಿರುವುದರಿಂದ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿರ್ತಕ್ಕಂಥ ಮೆರುಗು ಬಂದಿದೆ. ನಮ್ಮ ಆರ್ಯ ಈಡಿಗ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಖ್ಯಾತ ನಟ ವಿಜಯ್ ರಾಘವೇಂದ್ರ ಅವರು ಮಾತನಾಡಿದರು.
ಅವಕಾಶ ನನಗಾಗಿರಲಿಲ್ಲ. ಆದರೆ ನೀವೆಲ್ಲರೂ ಕೊಡ್ತಿದ್ದಂಥ ಪ್ರೀತಿ ಆ, ಅದೇ ನನಗೊಂದು ರೀತಿ ಶಕ್ತಿಯಾಗಿದೆ. ಇವತ್ತಿಗೂ ಶಕ್ತಿಯಾಗಿದೆ, ಮುಂದಕ್ಕೂ ಶಕ್ತಿಯಾಗಿರುತ್ತೆ. ಹಾಗಾಗಿ ನಿಮ್ಮನ್ನೆಲ್ಲರೂ ಒಂದೇ ಬಾರಿ, ಅಂದ್ರೆ ಒಂದೇ ಒಂದು ಸ್ಥಳದಲ್ಲಿ ನೋಡುವಂಥ ಅವಕಾಶ ನನಗೆ ವಿನಯ್ ಗುತ್ತೇದಾರ್ ಅವರು ಕೊಟ್ಟರು, ನಮ್ಮ ಪೂಜ್ಯ ಗುರುಗಳು ಕೊಟ್ಟರು. ಇದು ನನಗೆ ಒಂದು ಸದಾವಕಾಶ ಅಂತ ಭಾವಿಸ್ತೀನಿ, ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೀನಿ. ಹರ ಮುನಿದರು ಗುರು ಕಾಯುವ ಅನ್ನೋ ಮಾತಿದೆಯಲ್ಲ, ಅದು ಯಾವತ್ತಿಗೂ ಸುಳ್ಳಲ್ಲ. ಯಾವಾಗಲೂ ಒಂದೊಂದ್ಸಲ ನಾವು ಏನೋ ಬಹಳ ಬೇಡ್ಕೊಂಡಿರ್ತೀವಿ, ಯಾವ್ದಾದ್ರು ಒಂದು ದೇವರನ್ನ ನಂಬಿರ್ತೀವಿ. ಆ ಒಂದೊಂದ್ಸಲ ದೇವರು ನಮ್ಮ ಮೇಲೆ ಮುನಿಸ್ಕೋಬಹುದು, ಸ್ವಲ್ಪ ತಡ ಆಗ್ಬೋದು. ಆದ್ರೆ ಗುರು ಕೊಡುವಂತ ಆಶೀರ್ವಾದ ಅದು ಆ, ಏನ್ ಹೇಳ್ತಾರೆ, ಅದು ಇವಾಗ ನಾವು ಆರ್ಡರ್ ಮಾಡ್ತೀವಲ್ಲ ಸ್ವಿಗ್ಗಿ, ಝೊಮ್ಯಾಟೊ, ಆ ಥರ ಇಮಿಡಿಯೇಟ್ ಆಗಿ ಡೆಲಿವರಿ ಬಂದ್ಬಿಡುತ್ತೆ. ಅಂತ ಆ, ದಯೆ ಇರುವಂಥ, ದಯಾಗುಣ ಇರುವಂಥ, ಕಾರುಣ್ಯ ಇರುವಂಥ ಮನಸ್ಸಿರೋದೇ ಗುರುಗಳಿಗೆ. ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸಮಾಜವನ್ನ ಸುಧಾರಿಸುವಂಥದ್ದಾಗ್ಲಿ, ಸಮಾಜದಲ್ಲಿ ಏಕತೆಯನ್ನ ಸಾರುವಂಥದ್ದಾಗ್ಲಿ, ಮುಖ್ಯವಾಗಿ ಆರೋಗ್ಯದ ಕಡೆ ಗಮನವನ್ನ ಕೊಟ್ಟು ಆ ಕಾಲದಲ್ಲಿ ಮಾಡಿದಂಥ ಹಲವಾರು ಸಾಧನೆಗಳಾಗ್ಲಿ, ನಿಸ್ವಾರ್ಥ ಸಾಧನೆಗಳು, ಇವನ್ನೆಲ್ಲವನ್ನು ನಾವು ನೆನಿಬೇಕಾಗತ್ತೆ. ಇವತ್ತಿನ ಪೀಳಿಗೆಗೆ, ಇನ್ನು ಮುಂಬರುವಂತಹ ಪೀಳಿಗೆಗೆ ಅದನ್ನ ನಾವು ನೀಡಬೇಕಾಗತ್ತೆ. ನಿಸ್ವಾರ್ಥ ಸೇವೆ ಅನ್ನೋದೇ ನಮ್ಮೆಲ್ಲರೂ ಇವಾಗ.
ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಬಿಕೆ ಹರಿಪ್ರಸಾದ್ ಮಾತನಾಡಿದರು.
ಯಾವುದೇ ಸಂಘರ್ಷ ರೀತಿ ಇಲ್ಲದೆ ಯಾವ ಮಹಾತ್ಮ ಗಾಂಧಿಯವರು ಅಹಿಂಸೆ ಮತ್ತು ಸತ್ಯದ ಪ್ರತಿಪಾದಕರಾಗಿದ್ದರು, ಅದೇ ರೀತಿ ಈ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಶಾಂತಿ ರೀತಿಯಿಂದ ಈ ಒಂದು ಸಂಘರ್ಷ ಮಾಡ್ತಾ ಇದ್ದಾರೆ ಅಂತ ನೋಡ್ಲಿಕ್ಕೆ ಮಹಾತ್ಮ ಗಾಂಧಿಯವರು ಮತ್ತು ರವೀಂದ್ರನಾಥ್ ಠಾಗೂರ್ ಅವರು ಇಬ್ಬರು ಸಹ ಬಂದು ನೋಡ್ತಾರೆ. ಆ ಸಂದರ್ಭದಲ್ಲಿ ಅವರು ಇಡೀ ಜಗತ್ ವಿಖ್ಯಾತ ಆಗಿದಂತ ಗುರುನಾರಾಯಣರವರು ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಶಿವಗಿರಿಯಲ್ಲಿ ಎಲ್ಲರಿಗೂ ಸಹ ಅವಕಾಶ ಮಾಡಿಕೊಟ್ರು. ಇವತ್ತು ಕರ್ನಾಟಕದ ಪರಿಸ್ಥಿತಿ ಬಿಡಿ, ಕೇರಳದಲ್ಲಿ ಎಸ್ ಎನ್ ಡಿ ಪಿ ಅಂತ ಶ್ರೀ ನಾರಾಯಣ ಗುರು ಧರ್ಮ ಪ್ರತಿಷ್ಠಾಪ ಪ್ರತಿಪಾಲನಾ ಅಂತ ಹೇಳಿ ನೂರ ಹದಿನೇಳು ಶಿಕ್ಷಣ ಸಂಸ್ಥೆಗಳಿದೆ.
ನೂರ ಹದಿನೇಳು ಶಿಕ್ಷಣ ಸಂಸ್ಥೆಗಳು ಎಲ್ಲಿ ನಮ್ಮ ಅಲ್ಲಂ ಪ್ರಭುಗಳ ಸಮುದಾಯದವರು ಹೆಂಗೆ ಇಲ್ಲಿ ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಅಲ್ಲಿ ಕಟ್ಟಿದ್ದಾರೆ. ಮತ್ತೆ ಹೆಂಡ ಮಾರೋ ಜನ ಕೇವಲ ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ ಅನ್ಕೋಬೇಡಿ. ಕೇರಳದಲ್ಲಿ ಅವರಿಗೆ ಇಳುವಾಸ್ ಅಂತಾರೆ. ಇವಾಗಿನ ಮುಖ್ಯಮಂತ್ರಿ ಪಿಣರಾಯಿ ಅವರು ಕೂಡ ಇಳುವರೆ, ಕಾಮರಾಜ್ ನಾಡಾರು ಈಡಿಗರೆ, ಬಂಗಾರಪ್ಪನವರು ಈಡಿಗರೆ, ಗೋವಾದಲ್ಲಿ ರವಿ ನಾಯಕ್ ಈಡಿಗರೆ. ಎಲ್ಲ ರಾಜ್ಯದಲ್ಲೂ ನಮ್ಮವರು ಈಗಾಗಲೇ ಮುಖ್ಯಮಂತ್ರಿಗಳು ಮಂತ್ರಿಗಳಾಗಿ ಇಳಿದಿದ್ದಾರೆ. ಕರ್ನಾಟಕದಲ್ಲಿ ನಮಗೂ ಸಹ ಒಂದು ಅವಕಾಶ ಸಿಕ್ಕಿದ್ದು ಬಂಗಾರಪ್ಪನವರಾಗಿದ್ದು. ಆದ್ರಿಂದ ಇಡೀ ರಾಷ್ಟ್ರದಲ್ಲಿ ನಾನು ನೋಡಿರ್ತಕ್ಕಂಥ ವಿಚಾರದಲ್ಲಿ ಇವತ್ತೇನಾದರೂ ಇಡೀ ಭಾರತ ದೇಶದಲ್ಲಿ ಶ್ರೀಮಂತ ಮಹಿಳೆ ಅಂತ ಹೇಳಿದ್ರೆ ರಶ್ಮಿ ನಾಡರ್ ಅಂತ ಹೇಳಿ ಶ್ರೀಮಂತ ಮಹಿಳೆ ಅವರು ನಮ್ಮ ಶಿವನಾಡರ್ ಅವರ ಮಗಳು, ಎಚ್ ಸಿ ಎಲ್ ಕಂಪ್ಯೂಟರ್ ಕಂಪನಿಯವರು, ಶ್ರೀಮಂತ ಮಹಿಳೆಯು ಕೂಡ ಇದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಆದ್ರಿಂದ ನಾವು ಯಾರಿಗೂ ಸಹ ಕೀಳು ಮನೋಭಾವನೆ ನಮಗೆ ಬರೋದು ಬೇಕಾಗಿಲ್ಲ. ನಾವು ಹೆಂಡ ಮಾರೋ ಜನ ಅಂತ ಹೇಳಿ ಹೆಂಡ ಮಾರೋ ಜನ ಬೇಡ ಅಂದ್ರೆ ನಿಲ್ಲಿಸ್ಬಿಡಿ ಸರ್ಕಾರದವ್ರು, ನಮ್ಗೇನು ಯೋಚನೆ ಇಲ್ಲ. ಸರ್ಕಾರ ನಡ್ಸೋದು ಕಷ್ಟ ನಿಮ್ಗೆ. ನಾವು ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ನಾವು ನಿಮ್ಮ ಖಜಾನೆಯನ್ನು ತುಂಬ್ತೀವಿ. ನಿಮ್ಗೆ ಧೈರ್ಯ ಇದ್ರೆ ನಮ್ಮನ್ನು ನಿಲ್ಲಿಸಿ. ಬಹಳಷ್ಟು ಜನ ಮಾತಾಡ್ತಾರೆ, ಎಂಡ ಕುಡ್ದು ಹಾಳಾಗ್ಬಿಡ್ತಾರೆ. ನಾವೇನು ಕುಡೀರಿ ಅಂತೀವ? ಯಾರಿಗೂ ಕುಡೀರಿ ಅಂತ ಹೇಳೋದಿಲ್ಲ. ಇಡೀ ಪ್ರಪಂಚದಲ್ಲಿ ಹೆಂಡ ಮಾರ್ತಾರೆ. ನೀವು ಸ್ವಲ್ಪ ಇಂಗ್ಲೀಷ್ ಇಂಗ್ಲೀಷ್ ಮಾತಾಡಿದ್ರೆ ನಿಮ್ಗೆ ಒಪ್ಕೊಂಡಿರೋರು. ಯಾಕಂದ್ರೆ ಬ್ರಿಟಿಷ್ ಅವ್ರು ಮಾತಾಡುವಾಗ ಬಹಳ ಇಂಗ್ಲೀಷಲ್ಲಿ ಪೆಗ್ಗು ಸಿಸ್ಟಮ್ ಅವೆಲ್ಲ ಮಾತಾಡ್ತಾರೆ, ಅವ್ರನ್ನ ಹೊಗಳ್ತಾರೆ. ನಾವು ಸುಮ್ಮನೆ ಏನು ಕ್ವಾರ್ಟರ್ ಅಂತ ಮಾತಾಡ್ತೀರಾ, ಅದಕ್ಕೆ ಯಾರು ಲೆಕ್ಕ ಲೆಕ್ಕ ಮಾಡೋದಿಲ್ಲ. ಅದರಿಂದ.
ಈ ಸಂದರ್ಭದಲ್ಲಿ ಪ್ರಣವಾನಂದ ಸ್ವಾಮೀಜಿ, ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರ್, ಜಗದೇವ್ ಗುತ್ತೇದಾರ್, ಶಾಸಕ ಅಲ್ಲಮಪ್ರಭು ಪಾಟೀಲ್, ನಿತಿನ್ ಗುತ್ತೇದಾರ್, ಬಾಲರಾಜ್ ಗುತ್ತೇದಾರ್, ಹರ್ಷಾನಂದ್ ಗುತ್ತೇದಾರ್, ರಾಜೇಶ್ ಗುತ್ತೇದಾರ್, ಡಾಕ್ಟರ್ ವಿನಯ್ ಬಿ ಗುತ್ತೇದಾರ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಸಮಾಜದ ಮುಖಂಡರು ಭಾಗಿಯಾಗಿದ್ದರು.
Kalburgi ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು. ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, city bus stand, super market, Kalaburagi. Phone number nine seven zero two two zero double five double five.